ಸಾಮಾನು ತೆಗೆದುಕೊಂಡೋಗ ರಜಾ, ಸಾಮಾನು ತೆಗೆದುಕೊಂಡು
ದೇವತಾಭ್ಯೋ ನಮಃ. ಪೂಜಾನಂತರ ದೇವತಾಭ್ಯೋ ನಮಃ. ಓಂ ಮಹಾಗಣಪತಿ ದೇವತಾಭ್ಯೋ ನಮಃ.
ಹಾ, ಇದೇ ಬಾ, ಇದೇ ಬಾ. ನೀನು ನೀನು
ಅರ್ಘ್ಯಮಯ ಪುರೋ ಅರ್ಚಯತಃ ಏವಂ ನೈವೇದ್ಯಂ ನಮಸ್ಕಾರಂ. ದೇವತಾಭ್ಯೋ ನಮಃ. ಓಂ ಅರ್ಘ್ಯಪಾಚ್ಯಮಾದೇವತಾಭ್ಯೋ ನಮಃ. ಶುಭಾಭ್ಯಂ ಸುಪ್ರೇಮೂರ್ತ್ಯಾಭ್ಯಂ ಮಹಾವಿಷ್ಣು ಮಹಾದೇವ ಮಹಾದೇವ ಮನ್ವಂತರೆ ಕಲಿಯೋಗ್ಯ ಸಂವಾದೆ ಜಂಬೂದ್ವೀಪೇ ಭರತವರ್ಷ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಪ್ರತ್ಯಕ್ಷ ದೀಪಂ ದೇವತಾಭ್ಯೋ ನಮಃ. ದೇವತಾಃ ಸಮರ್ಥಯಾಮಿ ದೇವತಾಭ್ಯೋ ನಮಃ. ಓಂ ಮಂತ್ರಪುಷ್ಪ ಪೂಜಾನಂತರ ಸಮಯ ದೇವತಾ ಕರ್ಪೂರಮಂಗಳಃ ನೀರಾಂಜನ ದೀಪಂ. ಓಂ ಮಹಾಪ್ರತಿಷ್ಠಾಯಂ ಪರಮಂ ಪದಂ ಸದಾ ಅವತಸ್ಯ ಸೂರ್ಯಃ ಪ್ರತಿಷ್ಠಾನಾಪರಂ ಜ್ಯೋತಿಂ ಪ್ರತಿಷ್ಠಾಯಂ ಪರಮಂ ಪದಂ ಹಿರಣ್ಯಪಾತ್ರಂ ಮದೋಪಯಂ ದದಾಮಿ ಮದನವರ್ಣಾಂ ಏಕದೈವ ಯಜಮಾನಃ ಆಯುಷ್ಯೇದೋ ದದಾತು ದೇವತಾಭ್ಯೋ ನಮಃ. ಓಂ ಆನಂದ ದೇವತಾಃ ಕರ್ಪೂರಮಂಗಳಃ ನೀರಾಂಜನ ದೀಪಂ ದರ್ಶಯಾಮಿ. मध्ये ಆಚಮನೀಯಂ ಸಮರ್ಪಯಾಮಿ. ಆಚಮನಾಂತ ದೇವತಃ ಪರಿಮಳ.
ಮೂರನೇ ದಿನ ಕ್ರಮವಾಗಿ ಆಚರಿಸ್ತಕ್ಕಂಥ ಒಂದು ವಿಧಾನ ವಿಧಿ ವಿಧಾನಗಳ ಪ್ರಕಾರ ಈ ಒಂದು ವಸಂತೋತ್ಸವವನ್ನು ಆಚರಣೆ ಮಾಡ್ತೀವಿ. ಈ ವಸಂತೋತ್ಸವದಲ್ಲಿ ಹರಿ ಹರಿದ್ರಾಚೂರ್ಣವನ್ನ ಬಳಸ್ತೀವಿ, ಅರಿಶಿಣವನ್ನ ಬಳಸ್ತೀವಿ. ಇದರ ಪ್ರಾಮುಖ್ಯತೆ ಏನಪ್ಪಾ ಅಂತಂದ್ರೆ, ಈ ಒಂದು ನೀರು ನಮ್ಮ ಮೇಲೆ ಪ್ರೋಕ್ಷಣೆ ಆಗಿದ್ದೆ ಅಂತಂದ್ರೆ, ಪ್ರೋಕ್ಷಣೆ ಆಯಿತು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಕಲ ರೋಗ ರುಜಿನಗಳು ಸಹ ದೂರ ಆಗತ್ವೆ ಅಂತಕ್ಕಂಥದ್ದು, ಮತ್ತೆ ದುಷ್ಟಶಕ್ತಿಗಳು ಸಹ ದೂರ ಆಗತ್ತೆ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಅದೇ ಪ್ರ ಅದೇ ಒಂದು ನಿಮಿತ್ತವಾಗಿ ಈ ನಮ್ಮ ಹಳೆ ಶ್ರೀನಿವಾಸಪುರ ತಾಲೂಕು ಶ್ರೀನಿವಾಸಪುರದ ಹಳೆಪೇಟೆಯಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ನರೇ ನರಸಿಂಹಸ್ವಾಮಿಯ ಒಂದು ಅನುಗ್ರಹದೊಂದಿಗೆ ಈ ದಿನ ನಾವು ಈ ಒಂದು ಈ ವಸಂತೋತ್ಸವನ್ನ ಇಟ್ಕೊಂಡಿದ್ವಿ. ಓಂ ನಮೋ ವೆಂಕಟೇಶಾಯ.
ಗೋವಿಂದ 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 ನವನೀತ ಚೋರ ಗೋವಿಂದ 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 ಹರಿ ಗೋವಿಂದ
ಗೋಕುಲನಂದ ನಂದನಂದನ ನವನಿತ ಚೋರ ಪಶುಪಾಲಕ ಹರಿ ಪಾಂಡವ ಪ್ರಿಯ ಗೋವಿಂದ ಹರಿ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಹರಿ ಗೋವಿಂದ ಗೋಕುಲ
ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ
ಏಡುಕೊಂಡವಾಡ ವೆಂಕಟರಮಣ ಅರ್ಧ ಅರ್ಧ ತುಂಬಿಗೆ ಹಾಕಿ, ಅರ್ಧ ಅರ್ಧ ತುಂಬಿಗೆ ಹಾಕಿ. ಏಡುಕೊಂಡವಾಡ ವೆಂಕಟರಮಣ
ಗೋವಿಂದ ಗೋವಿಂದ
ಆಪತ್ ಬಾಂಧವಳವಾಡ ಅನಾಥ ರಕ್ಷಕ ಗೋವಿಂದ
ಗೋವಿಂದ ಗೋವಿಂದ.
ಏ ಇವು ಆಪ
ತುಂಬಿಗೆ ಹಾಕಮ್ಮ, ಸಾಕು ಅಮ್ಮ, ಸಾಕು ಬಿಡಿ. ಬರ್ತಾರೆ ಬನ್ನಿ,
ಎಲ್ರಿಗೂ ಎಲ್ರಿಗೂ ಹಾಕೋದು, ಎಲ್ರಿಗೂ ಹಾಕೋದು
ಇವಾಗ ಹಾಕ್ಬೇಕು, ಈಗ ಆದಷ್ಟು ದೇವ್ರಿಗೆ ಹಾಕ್ಬೇಕಲ್ಲ ಫಸ್ಟ್.
ಸಾಕು ಬಿಡಿ, ಇದೇ ಖಾಲಿಯಾಗಿ ಹೋಗ್ತಾವೆ ನೀರು.
ಏನಿಲ್ಲ, ಪೈಪ್ ಹಾಕ್ಸಿದೀನಿ.
ಗೋಕುಲ ನಂದನ ಗೋವಿಂದ ಗೋವಿಂದ ಗೋವಿಂದ
ಒಂದೊಂದು ಒಂದೊಂದು ಎತ್ಕೊಂಬಂಟು.
ಹಾ, ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ,
ಗೋವಿಂದ ಗೋವಿಂದ
ಆಪತ್ ಬಾಂಧವ ಅನಾಥ ರಕ್ಷಕ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ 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 ಗೋವಿಂದ.
ಗೋವಿಂದ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
నువ్వు నేను వీడియో తీసే ಇಲ್ಲ.
ಎಲ್ಲಾದ್ರೂ ಬರ್ಬೇಕಪ್ಪ.
ಆಗೋಯ್ತಾ?
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಅನಾಥ ರಕ್ಷಕ ಆಪತ್ ಬಾಂಧವ ಗೋವಿಂದ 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 ಗೋವಿಂದ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ. ಹಾಕ್ರಿ ಹಂಗೆ. నేను ದೂరం పోతాను. ಅಯ್ಯೋ ಸಾರಿನಪ್ಪ. ಅದು ಅದು ಹಂಗ್ ಬೀಳ್ಬೇಕು, ಅದು ಹಂಗ್ ಬೀಳ್ಬೇಕು. ಹಾಕ್ರಿ.
ಏಡುಕೊಂಡಲವಾಡ ವೆಂಕಟರಮಣ
ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ. ಚೆಲ್ಲಿದರು ಮನೆಗೆಯ.
ವಸಂತೋತ್ಸವನ ನೋಡಿದ್ರಲ್ಲ, ಈ ಕಲ್ಯಾಣೋತ್ಸವ ಮಾಡಿಸೋರು ಹೀಗೆ ಮಾಡಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.